ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ವಿಜಯಪುರ ಸಿಂದಗಿ ನಗರದಲ್ಲಿ ಎಂಬತ್ನಾಲ್ಕು ಕುಟುಂಬಗಳ ಮನೆಗಳನ್ನು ತೆರವುಗೊಳಿಸಿ ನಿರ್ಗತಿಕರನ್ನಾಗಿ ಮಾಡಿರುವುದು ಅತ್ಯಂತ ಖಂಡನೀಯ. ಕೂಡಲೇ ಈ ಎಲ್ಲ ಕುಟುಂಬಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸುವಂತೆ ಒತ್ತಾಯಿಸಿ ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ನೇತೃತ್ವದಲ್ಲಿ ಘಟಕದ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಲಿಖಿತ ಮನವಿ ಸಲ್ಲಿಸಿದರು. ಈ ವಿಷಯವನ್ನು ಜಿಲ್ಲಾಡಳಿತ ಹಾಗೂ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಶಾಶ್ವತ ಪರಿಹಾರ ಕಲ್ಪಿಸಿ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿ ಪಾಲಿಕೆ ಮಾಜಿ ಸದಸ್ಯ ಉಮೇಶ್ ವಂದಾಲ ಮಾತನಾಡಿದರು. ಹಾಗೂ ಬಿಜೆಪಿ ಮುಖಂಡರಾದ ಚಂದ್ರಶೇಖರ ಕವಟಗಿ, ಸಂಜಯ್ ಪಾಟೀಲ್ ಕನಮಡಿ, ಶಿವರುದ್ರ ಬಾಗಲಕೋಟ, ಶಂಕರಗೌಡ ಪಾಟೀಲ್, ಈರಣ್ಣ ರೇವೂರ, ನಗರ ಘಟಕದ ಅಧ್ಯಕ್ಷ ಸಂದೀಪ್ ಪಾಟೀಲ್, ಸಾಬು ಮಾಶ್ಯಾಳ, ಮಲ್ಲಮ್ಮ ಜೋಗೂರ, ಭರತ್ ಕೋಳಿ, ಬಸವರಾಜ್ ಹಳ್ಳಿ, ನ್ಯಾಯವಾದಿ ಡೊಳ್ಳಿ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ಸಿಂದಗಿ ಒಳಗೆ ಒಂದು ಕೆಟ್ಟ ಘಟನೆ ನಡೆದದು. ಅದು ಒಂದು ಬಡಾವಣೆಯನ್ನ ಕೆಡವಿ ಬಿಟ್ಟಿದ. ನಗರದರ್ತಕ್ಕಂಥ ಮಧ್ಯಭಾಗದರ್ತಕ್ಕಂಥ ಬಡಾವಣೆ ಅದು. ಆ ಬಡಾವಣೆ ಕೆಡುವ ಮೂಲಕ ಇವತ್ತಲ್ಲಿ ಎಂಬತ್ನಾಲ್ಕು ಕುಟುಂಬಗಳು ರೋಡಿಗೆ ಬಂದವು. ಅದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಇರೋದ್ರಿಂದ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ಅದನ್ನು ಕಾನೂನು ರೀತಿಯಾಗಿ ಭಾರತೀಯ ಜನತಾ ಪಕ್ಷ ಇನ್ನೇನು ಅವಕಾಶ ಇದೆ ಅಂತಕ್ಕಂಥದ್ದನ್ನು ಹುಡುಕಾಡಿ ಕಾನೂನುಬದ್ಧವಾಗಿ ನಾವು ಅವ್ರಿಗೆ ಜಾಗ ಅದೇ ಜಾಗ ಕೇಳಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದು ಒಂದು ಭಾಗ. ಈ ಕೋರ್ಟ್ ವಿಷಯ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ಎಂಬತ್ನಾಲ್ಕು ಕುಟುಂಬಗಳು ರೋಡ್ನಾಗ ಬಂದವು. ಅವ್ರ ಕುಟುಂಬ ಆ ಕುಟುಂಬ ಹೆಂಗದ, ಒಂದು ಎಂಬತ್ತು ಕುಟುಂಬ ಹೆಂಗದಾವ ಅಂದ್ರೆ ನಿರ್ ಬಡವರು ಅದಾರ, ಭಾಳ ಅಹಿಂದ ಅದಾರ, ಅಲ್ಪಸಂಖ್ಯಾತರು ಅದಾರ, ಹಿಂದೂ ವರ್ಗ ಅದಾರ, ಎಸ್ ಸಿ ಎಸ್ ಟಿ ಅದಾರ. ಅವ್ರ ಉದ್ಯೋಗ ಏನದ ಅಂದ್ರೆ ದಿನನಿತ್ಯ ಬೇರೆ ಬೇರೆ ಮನೆಗಳಿಗೆ ಹೋಗಿ ಕೆಲಸ ಮಾಡ್ತಕ್ಕಂಥ ಬಡವರು ಅದಾರ, ಇಲ್ಲಿ ಬಡ ಕಾರ್ಮಿಕರು ಅದಾರ. ಅವರ ಎಂಬತ್ನಾಲ್ಕು ಮನೆ ನೆಲಸ ಮಾಡಿದ್ರಿಂದ ಅವ್ರಿಗೆ ಇರ್ಲಿಕ್ಕೆ ಬೇರೆ ವ್ಯವಸ್ಥೆ ಇರುವುದಿಲ್ಲ. ಅವ್ರು ಇವತ್ತು ರೋಡ್ನ್ಯಾಗ ಕೂತ್ಬಿಟ್ಟಾರ. ಅವ್ರ ಅಡುಗೆ ಕೂಡ ರೋಡ್ನ್ಯಾಗ ಮಾಡಕತ್ತಾರ, ಅವ್ರ ವಾಸ್ತವ್ಯ ಕೂಡ ರೋಡ್ನ್ಯಾಗ ಅದ. ಆದ್ರೆ ಒಂದು ಎಂಟು ದಿವಸ ಆದರೂ ಕೂಡ ಇಲ್ಲಿ ಡಿ ಸಿ ಅವರು ಕೂಡ ಅಲ್ಲಿ ಬಂದಿಲ್ಲ. ಇವತ್ತು ಉಸ್ತುವಾರಿ ಮಂತ್ರಿ ಬರಬೇಕು, ಅವ್ರು ಬಂದಿಲ್ಲ. ಇವತ್ತು ಆ ಸಂಬಂಧಪಟ್ಟ ಶಾಸಕರು ಬಂದು ಕೂಡ ಅವ್ರು ಭೇಟಿ ಆಗ್ತಕ್ಕಂಥ ಒಂದು ವಿಚಾರ ಮಾಡಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ಅವ್ರು ಇವತ್ತು ನಿರ್ಗತಿಕರಾಗ್ಯಾರ. ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷ ಇವತ್ತು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿ ಮುಟ್ಟು ಮುಖ್ಯಮಂತ್ರಿಯವರಿಗೆ ಮುಖ್ಯಮಂತ್ರಿ ಪತ್ರ ಬರೆದಿದ್ದೀವಿ. ಅದು ಡಿ ಸಿ ಅವ್ರ ಮುಖಾಂತರ ಇವತ್ತು ನಾವು ಮುಟ್ಬೇಕಂತಕ್ಕಂಥ ಒಂದು ಒತ್ತಾಯ ಇಟ್ಕೊಂಡು ಡಿ ಸಿ ಅವ್ರಿಗೆ ನಾವು ಒಂದು ಪತ್ರ ಮುಟ್ಟಿಸಿದೀವಿ. ಇದು ಭಾಳ ನಿರ್ಗತಿಕರಿರೋದ್ರಿಂದ ಬೇಗನೆ ಸೀರಿಯಸ್ ತಗೋಬೇಕು. ಮಳೆಗಾಲ ಅದ, ಅವ್ರು ಇರಾಕ್ ಸೂರಿಲ್ಲ, ರೋಡ್ನಾಗ ಅದಾರ. ಅರ್ಜೆಂಟಾಗಿ ಅವ್ರಿಗೆ ತಾತ್ಪೂರ್ತಿಕ ಇರಾಕ್ ವ್ಯವಸ್ಥೆ ಮಾಡಿ ಅವ್ರಿಗೆ ಪರ್ಮನೆಂಟ್ ಆಗಿ ಒಂದು ಜಾಗ ಕೊಡ್ತಕ್ಕಂಥದ್ದು, ಮನೆ ಕಟ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಭಾರತೀಯ ಜನತಾ ಪಕ್ಷ ಬಿಜಾಪುರ ಜಿಲ್ಲೆ ಒತ್ತಾಯ ಮಾಡಕತ್ತೈತಿ. ಒಂದು ವೇಳೆ ನೀವು ಭಾಳ ತಡ ಮಾಡಿ ಇದೇ ರೀತಿ ಮುಂದುವರೆದ್ರೆ ನಮ್ಮ ರಾಜ್ಯ ನಾಯಕರು ಕೂಡ ಇದನ್ನ ಮಾಹಿತಿ ಮುಟ್ಟಿಸಿದ್ದೀನಿ, ರಾಜ್ಯದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಆ ಎಂಬತ್ನಾಲ್ಕು ಕುಟುಂಬಕ್ಕೆ ನಾವು ನ್ಯಾಯ ಕೊಡ್ಬೇಕಂದ್ರೆ ಯಾವ ರೀತಿ ಹೊರ ಹಂಚ್ಕೋಬೇಕಂತಕ್ಕಂಥ ಚರ್ಚೆ ಅಲ್ಲಿ ನಡೆದದ. ಮುಂದಿನ ದಿನಮಾನದಲ್ಲಿ ಇದು ಉಗ್ರ ರೂಪಕ್ಕೆ ತಾಳ್ತಕ್ಕಂಥ ಎಚ್ಚರಿಕೆಯನ್ನ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮಾಡಕ್ಕೆ ಇಚ್ಛೆ ಪಡ್ತೀವಿ.
ಬಡ ಕೂಲಿ ಕಾರ್ಮಿಕರು ಇರತಕ್ಕಂಥ ಒಂದು ಜಾಗ, ಆ ಪುರಸಭೆಯಿಂದ ಪರವಾನಗಿ ನೀಡಿದಂಥ ಜಾಗ, ಪುರಸಭೆಗೆ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ಜಾಗ. ಒಬ್ಬರು ಅದು ಯಾರ ಖರಾಬಿ ಅಂತಂದು ಹೋಗಿ ಕೋರ್ಟ್ಲಿಂದ ಆರ್ಡರ್ ಮಾಡ್ಕೊಂಡ ತಕ್ಷಣ ಎಂಬತ್ನಾಲ್ಕು ಕುಟುಂಬಗಳಿಗೆ ಬೀದಿ ಪಾಲ್ ಮಾಡಿದ್ದಾರೆ. ಅದರಾಗ ಸ್ಥಳೀಯ ಶಾಸಕರು, ಆ ಪುರಸಭೆ ಅಧಿಕಾರಿಗಳು ಎಲ್ಲರೂ ಶಾಮೀಲಾಗಿ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಕೂಡಲೇ ಅವ್ರು ಏನು ನೀವು ತೆರವುಗೊಳಿಸಿರಿ ಎಂಬತ್ನಾಲ್ಕು ಜನರಿಗೆ ಅವರಿಗೆ ನಿಲಯ ಕೊಡಬೇಕು, ಅಂದ್ರೆ ಆಶ್ರಯ ಕೊಡುವಂತ ಕೆಲಸ ಸರ್ಕಾರ ಮಾಡಬೇಕು. ಇಲ್ಲದಿದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ, ಜಿಲ್ಲಾದ್ಯಂತ ಅಲ್ಲ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ರವಿಕಾಂತ್ ಬಗಲಿಯವರು ಎಲ್ಲರೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಎಲ್ಲ ಇವತ್ತ ನಮ್ಮ ಅಪ್ಪು ಕುಂಬಾರ್ ಅವರು ಎಲ್ಲ ಅವ್ರು ಇವ್ರು ಅನ್ನೋದೇ ಇವತ್ತು ನಮ್ಮ ಎಲ್ಲರೂ ನಮ್ಮ ಬಿಜೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಎಲ್ಲರೂ ಕೂಡ ನಾವು ಪ್ರತಿಭಟನೆ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದೀವಿ, ಅವರಿಗೆ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಅವರಿಗೆ ಸೂರು ಒದ ಒದಗಿಸ್ಕೊಡ್ಬೇಕು, ಅವ್ರಿಗೆ ನೆಲ ಒದಗಿಸ್ಕೊಡ್ಬೇಕು. ಯಾಕ ಅವ್ರು ಇರ್ಬೇಕಂತ ಅವ್ರು ಎಂಥವ್ರದಾರ ಅಂದ್ರೆ ಎಂಬತ್ನಾಲ್ಕು ಜನ ಕಟ್ ಕಡು ಬಡವ್ರು ಅದಾರ, ಅತಿ ಕೂಲಿ ಕಾರ್ಮಿಕರದಾರ. ಅಂಥವ್ರಿಗೆ ಎಲ್ಲರೂ ನೀವು ಒಮ್ಮಿಂದೊಮ್ಮೆ ನೀವು ಬೀದಿ ಪಾಲು ಮಾಡ್ತೀರಪ್ಪ ಅಂತಂದ್ರೆ ಇದ್ರಾಗ ನೀವು ಪುರಸಭೆ ಪರವಾನಗಿ ತೊಗೊಂಡು ಮತ್ತು ಉಪಯೋಗ ಏನದ? ಪುರಸಭೆ ಪರವಾನಗಿ ತಗೊಂಡು ಅವರೆಲ್ಲ ತಮ್ಮ ಎಲ್ಲ ಇದನ್ನ ಅಂದ್ರೆ ಈಗ ನಳದ ಕನೆಕ್ಷನ್ ಇರ್ಬೋದು, ಡ್ರೈನೇಜ್ ಇರ್ಬೋದು, ಎಲ್ಲ ಕೊಟ್ಟದ್ರ, ಹಕ್ಕುಪತ್ರ ಕೊಟ್ಟ ಕೊಟ್ಟದ್ರ. ಮತ್ತು ಇವೆಲ್ಲ ಫೇಕಪ್ಪ ಅಂತಂದ್ರೆ ಈ ಹ್ಯಾಂಗ್ ಮಾಡಕ್ ಸಾಧ್ಯತೆ? ಸಾಮಾನ್ಯ ಜನ ಇವತ್ತು ಬದುಕುದು ಕಠಿಣ ಆಗ್ಬಿಟ್ಟದ ಈ ಸರ್ಕಾರದಲ್ಲಿ. ಅದಕ್ಕೆ ನಾನು ಕೂಡಲೇ ಅವ್ರ ಎಂಬತ್ನಾಲ್ಕು ಜನರಿಗೆ ಅವ್ರಿಗೆ ವಸತಿ ಒದಗಿಸ್ಕೊಡ್ಬೇಕಂತಂದು ಮಾನ್ಯ ಸರ್ಕಾರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ವತಿಯಿಂದ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಬರುವಂಥ ದಿನದಲ್ಲಿ ಉಗ್ರವಾಗಿ ಇದನ್ನು ಹೋರಾಟ ಮಾಡ್ತೀವಿ. ಅಕಸ್ಮಾತ್ ಒದಗಿಸ್ಕೊಡ್ಲಿಲ್ಲಪ್ಪ ಅಂತಂದ್ರೆ ಆ ಎಂಬತ್ನಾಲ್ಕು ಜನರ ಕುಟುಂಬದ ಸಲುವಾಗಿ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.